Super super. Shivaraj Kumar ಅವರ ಎಂಟ್ರಿ ಮಾತ್ರ ಸೂಪರ್.
ಶಿವಣ್ಣ ಸಾವನ್ನ ಗೆದ್ದು ಬಂದಿರೋದು. ಅರ್ಜುನ್ ಜನ್ಯ ಅವ್ರಿಗೆ ಎಷ್ಟು ಹೊಗಳಿದ್ರು ಕಮ್ಮಿನೇ. ಒಬ್ಬ ಮ್ಯೂಸಿಕ್ ಡೈರೆಕ್ಟ್ರು ಎಲ್ಲ ಕ್ಷೇತ್ರದಲ್ಲೂ ಸೂಪರ್ ಆಗಿ ಕೆಲಸ ಮಾಡಿರೋದು. ಜೊತೆಗೆ ಶಿವಣ್ಣನ ತೋರಿಸಿರೋ ರೀತಿ ಸೂಪರ್. ಎಲ್ಲ ಹೀರೋ ಹೀರೋ ಅಭಿಮಾನಿಗಳು ಒಂದು ವಿನಂತಿ ಮಾಡ್ಕೊಳ್ತೀನಿ, ಅರವತ್ತ್ ಮೂರನೇ ವರ್ಷಕ್ಕೆ ಶಿವಣ್ಣನ ಏಜ್ಗೆ, ಶಿವಣ್ಣನ ರೇಂಜ್ಗೆ, ಶಿವಣ್ಣನ ಗೇಜ್ಗೆ ಯಾರು ಮುಟ್ಟಕ್ಕಾಗಲ್ಲ, ಆಗಲ್ಲ. ರಾಜ್ಕುಮಾರ್ಗೆ ಇದು ಅಣ್ಣ ಅವ್ರ ಅಭಿಮಾನಿ ಹೇಳ್ತಾ ಇರೋದು. ಇಡೀ ಕನ್ನಡ ಚಿತ್ರರಂಗದಲ್ಲಿ ಇವತ್ತಿಗೂ ಆಳೋಂತ ಒಂದು ಮಾಸ್ ಹೀರೋ ಇದ್ರೆ ಅದು ಶಿವಣ್ಣ ಒಬ್ರೇನೆ. ಶಿವಣ್ಣ ಆದ್ಮೇಲೆ ಇನ್ನು ಉಳಿದವರೆಲ್ಲ ತಮ್ಮಂದಿರು. ಶಿವಣ್ಣ ಎಲ್ರನ್ನೂ ಇಷ್ಟಪಟ್ಟಿದ್ದಾರೆ, ಶಿವಣ್ಣ ಎಲ್ಲರೂ ಪ್ರೀತಿಸಿದ್ದಾರೆ. ದಯವಿಟ್ಟು ದರ್ಶನ್, ಯಶ್, ಸುದೀಪ್ ಎಲ್ಲ ಫ್ಯಾನ್ಸ್ ಬಂದು ಶಿವಣ್ಣ ಸೀನಿಯರು, ಆ ಸೀನಿಯರ್ಗೆ ಬೆಲೆ ಕೊಡೋದಕ್ಕೆ ಬನ್ನಿ. ಎಲ್ರಿಗೂ ಬೆಲೆ ಕೊಡೋಕೆ ಬರಲೇಬೇಕು. ಯಾಕಂದ್ರೆ ಶಿವಣ್ಣ ಎಲ್ರನ್ನೂ ಇಷ್ಟಪಟ್ಟವರು, ಶಿವಣ್ಣ ಎಲ್ರನ್ನೂ ಇಷ್ಟಪಟ್ಟಿದ್ದಾರೆ. ಕನ್ನಡ ಚಿತ್ರರಂಗ ಉಳಿಬೇಕು. ಇವತ್ತಿನ ಏಜ್ಗೆ, ಇವತ್ತಿನ ರೇಂಜ್ಗೆ ಶಿವಣ್ಣನ ಮ್ಯಾಚ್ ಮಾಡೋಕ್ಕಾಗಲ್ಲ. ಒಂದಂತೂ ಸತ್ಯ, ಅರ್ಜುನ್ ಜನ್ಯ ಮಾತ್ರ ಸೂಪರ್. ಅರ್ಜುನ್ ಜನ್ಯ ಮಾಡಿರೋ ಕೆಲಸ ಅದ್ಭುತವಾಗಿದೆ. ದಯವಿಟ್ಟು ಫ್ಯಾಮಿಲಿ ಎಲ್ಲ ಬಂದು ನೋಡಿ, ಕನ್ನಡ ಚಿತ್ರರಂಗನ ಉಳಿಸಿ. Thank you.
ಈಗ ಬಾಸ್ ಬಂದವ್ರೆ,
ಹಿಂದೆ ಹುಟ್ಟಿಲ್ಲ, ಹಿಂದೆ ಹುಟ್ಟಿಲ್ಲ, ಮುಂದೆ ಹುಟ್ಟಿಲ್ಲ, ಇನ್ನೆಂದೂ ಹುಟ್ಟಲ್ಲ. ಗಂಡರ ಗಂಡ ಗಂಡ ಬೇರುಂಡ ಗಾನ ಗಂಧರ್ವ ರಸಿಕ ರಾಜ ಕಲಾಕೋತ್ಸವ ಕಿಂಟಕಿ ಕಿರ್ನಾಳ್ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ವರಪುತ್ರ ಅಂತ ಬಂದಿದ್ದು ಒಂದು ಪುನೀತಣ್ಣ. ಅದು ಬಿಟ್ಟರೆ ಇವತ್ತು ಶಿವಣ್ಣ ಇದ್ದಾರೆ. ಈ ಪಿಕ್ಚರ್ ನೋಡಿ ಎಲ್ಲರೂ ಹಾರೈಸಿ, ಯಾರು ಫ್ಯಾನ್ಸ್ ವಾರ್ ಮಾಡಬೇಡಿ, ಆದರೆ ಎಲ್ಲರೂ ಎಲ್ಲ ಪಿಕ್ಚರ್ ನೋಡಿ ಹಾರೈಸಿ, ಕನ್ನಡನ ಬೆಂಬಲಿಸಿ ಸಾಕು. ಜೈ ಕರ್ನಾಟಕ. ಮತ್ತೆ
ಹೇಳಿದ್ರಲ್ಲ, ಎರಡೇ ಮಾತು, ಒಂದೇ ಮಾತು. ನಮಗೆ ಅವ್ರ ಭಾಷೆ ಇಲ್ಲ, ಭಾಷೆ ಇಲ್ಲ, ನಮಗೆ ಕನ್ನಡ ಒಂದೇ ಭಾಷೆ ಇರೋದು. ಏನೋ ಎಲ್ಲ ಒಂದಾಗಿ ಬಾಳ್ಬೇಕು, ಬಿಟ್ಟರೆ ಇನ್ನಿಲ್ಲ. ಇವು ಯಾರೋ ಅವರು
ದುಡ್ಡು ವಸೂಲಿ ಆಗೋಯ್ತು ಬಾಸ್. ಏನ್ ಎಂಟ್ರಿ ಕೊಟ್ಟವ್ರೆ ಶಿವಣ್ಣ, ಎಕ್ಸಲೆಂಟ್.
ಇಂಡಸ್ಟ್ರಿ ಒಬ್ಬರೇ ಹೀರೋ, ಹ್ಯಾಟ್ರಿಕ್ ಇರೋ ಶಿವರಾಜ್ ಕುಮಾರ್. ನಿಮ್ಮ ಚಾನಲ್ ಓನರು ಕೂಡ ಶಿವರಾಜ್ ಕುಮಾರ್.
ಬ್ರಹ್ಮಾಂಡ ದೊರೆ ಶಿವಣ್ಣ ಒಬ್ರೆ, ಬ್ರಹ್ಮಾಂಡ ದೊರೆ ಆಯ್ತಾ, ಬರ್ದಿಟ್ಕೋ ಅಷ್ಟೇ.
ಬರೋ boss entry
Boss entry super boss, ಅದ್ದೂರಿ ಬಾಸ್, ಇಡೀ ಇಂಡಸ್ಟ್ರಿ ಈ ತರ boss.
Super super movie super.
Ultimate super ಆಗಿದೆ. ಶಿವಣ್ಣ ಎಂಟ್ರಿ ಮಾತ್ರ ಎಕ್ಸ್ಟ್ರಾರ್ಡಿನರಿ. ಶಿವಣ್ಣ
ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಸೂಪರ್ ಸೂಪರ್ ಚೆನ್ನಾಗಿದೆ.
ಅದ್ಭುತ. ಫಸ್ಟ್ ಹಾಫ್ ಮಾತ್ರ ನೋಡೋಣ, ಇವಾಗ ಸೆಕೆಂಡ್ ಹಾಫ್.
ಇನ್ಮೇಲೆ ಶಿವಪ್ಪನ ದರ್ಬಾರು ಆ ಏಯ್ಟಿ ಸಿಕ್ಸ್ ಟ್ವೆಂಟಿ ಫೈವ್ ತನಕ ಶಿವಣ್ಣನ ದರ್ಬಾರ್ ನಡೀತಾನೆ ಇದೆ.
Shivanna ultimate super entry scene.
Shivanna entry super. ಇವಾಗ ಇವಾಗ ಸ್ಟಾರ್ಟ್, ಶಿವಣ್ಣ ಸ್ಟಾರ್ಟ್.
ತುಂಬಾ ಚೆನ್ನಾಗಿದೆ.
ಸೂಪರ್ ಶಿವಣ್ಣ.
ನೋಡ್ಬೇಕಿರೋಣ, ನೋಡೋಣ ಇನ್ನ.
First half super sir. Life starting ಇದೆ, ಎಂಡ್ ಏನು ಅಂತ ನೋಡ್ಬೇಕು.
ಚೆನ್ನಾಗಿದೆ ಪಿಕ್ಚರು. ಫಸ್ಟ್ ಪಾರ್ಟು, ಆಮೇಲೆ ಸೆಕೆಂಡ್ ಪಾರ್ಟ್ ಏನಾಗುತ್ತೆ ನೋಡಬೇಕು.
ಮಸ್ತಾಗೈತಣ್ಣ, ಮಸ್ತಾಗೈತೆ.
ನೆಕ್ಸ್ಟ್ ನೆಕ್ಸ್ಟ್ ಈಗ ಸೆಕೆಂಡ್ ಹಾಫ್ ವೇಟ್ ಮಾಡ್ತಾ ಇದೀವಿ ಸರ್. ಸ್ವಲ್ಪ ಬೋರ್ ಆಗಿತ್ತಿಲ್ಲ ಅಂತಲ್ಲ, ಬಟ್ ಲಾಸ್ಟ್ ಒಂದು ಟೆನ್ ಮಿನಿಟ್ಸ್ ಎಲ್ಲ ಎತ್ತಿದ್ದಾರೆ ಸರ್, ಸೂಪರ್ ಆಗಿದೆ.
ಕಣಕ್ಕಾಗಿದೆ ಸರ್.
ಸೂಪರ್ ಸರ್, ಚಂದೆ ಚಂದೆ. ಶಿವಣ್ಣನ ಎಂಟ್ರಿ ಮಾತ್ರ ಸೂಪರ್ ಆಗಿದೆ, super.
Super boss. Second half ಇನ್ನೂ ಸೂಪರ್ ಆಗಿದೆ. ಎವರ್ ಗ್ರೀನ್ ಶಿವಣ್ಣ ಹ್ಯಾಟ್ರಿಕ್ ಶಿವ ಮಹಾರಾಜ್ಗೆ.
ಎಂಟ್ರಿನೇ ಬೊಂಬಾಟಾಗಿದೆ, ಇನ್ನ ಎಂಟರ್ಟೈನ್ಮೆಂಟ್ ಬರುತ್ತೆ, ಕಾಯ್ತಾ ಇದೀವಿ.
ಅದಲ್ಲ ನಮ್ಗೆ ಅದಿಷ್ಟ ಇಲ್ಲ ಪಿಕ್ಚರ್.
ಇಷ್ಟೊತ್ತು ಆಗಿರೋದಲ್ಲ ಅಮ್ರ, ಇನ್ನು ಮುಂದಕ್ಕೆ ಅಮ್ರ ಆಗುತ್ತೆ. ಈಗ ಯಜಮಾನರು ಬಂದಿದ್ದಾರೆ, ಇನ್ನು ಮುಂದೆ ನೋಡ್ಬಿಟ್ಟು ಆಮೇಲೆ ಹೇಳ್ತೀವಿ.
ನೋಡಿಲ್ಲ.
ಸೂಪರ್ ಆಗಿದೆ ಸರ್ ಬಾಸ್. ಈಗ ಬಾಸ್ ಎಂಟ್ರಿ ಆಗ್ತಾ ಇದೆ, ನಮಗೆ ಎಕ್ಸೈಟ್ ಜಾಸ್ತಿ ಇದೆ, ಚೆನ್ನಾಗಿದೆ ಸರ್, ಅದ್ಭುತವಾಗಿದೆ ಸರ್. ನಾನು ಅವ್ರು ಇದನ್ನು ಮಗಳ ಫೋಟೋ ಇದೆ, ಮಗಳ ಫೋಟೋನ ಅದೇ ಥರದ ಇಮೇಜ್ ಮಾಡ್ಕೊಂಡು ಬಂದಿದ್ದೀನಿ ಸರ್. ಸಖತ್ತಾಗಿದೆ, ಅದ್ಭುತವಾಗಿದೆ. ನೆಕ್ಸ್ಟ್
ಮಾತ್ರ ತಲೆ ಕೆಟ್ಟೋಗ್ಬಿಡೈತೆ, ಗೂಸ್ ಬಂಪ್ಸ್ ಆಗೈತೆ. ಏನ್ ಗುರು ಎಂಟ್ರಿ ಕೊಟ್ಟಿರೋದು ಯಪ್ಪ, ಬಂದು ಹೇಳ್ತೀನಿ.
ಎಂಟ್ರಿ ಮಾತ್ರ ಸೂಪರ್ ಆಗೈತೆ, ಎಲ್ಲ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ರು, ಸೂಪರ್ ಸೂಪರ್. ಎಲ್ಲರ ಮೂವಿ ಕ್ಲೈಮ್ಯಾಕ್ಸ್ ನೋಡ್ಬೇಕು, ಯಾವ ಥರ ಶಿವಣ್ಣ ಅವ್ರದ್ದು, ಯಾವ ಥರ ಹೆಂಗೆ ಯಾವ ಥರ ಅಂತ ನೋಡ್ಬೇಕು ಅಷ್ಟೇ.